ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸೊ ನಿನ್ನೆಗೆ ನಮ್ಮದು ಮೆಣಸಿನ್ಕಾಯಿ ಅದಾಯಿತು. ಸೊ ನಿನ್ನೆ ನಾನು ವೀಡಿಯೋ ಮಾಡಬೇಕಾಯ್ತು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಸೊ ನಿನ್ನೆವರೆಗೂ ನಾವು ನಾಲ್ಕು ಎಕರೆ ಎರಡು ಎಕರೆ ರುದ್ರಬ್ಯಾಡಿ ಎರಡು ಎಕರೆ ಡಬಲ್ ಫೈವ್ ತ್ರೀ ಒನ್ನ ನಾವು ಅರೆದಿದ್ದೀವಿ. ಸೊ ಅದು ಯಾವ ರೀತಿ ಆರೈಕಿದ್ದೀವಿ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಯಾವ ರೀತಿ ಆರಿಸ್ಬೇಕು ಮತ್ತು ಯಾವ ರೀತಿ ಅದನ್ನು ನೆಕ್ಸ್ಟ್ ಎಲ್ಲಿ ಮಾರಾಟ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಪ್ರೆಸೆಂಟ್ ನಾವು ಈಗ ಅರೆದಿರುವಂಥ ಹೊಲಗಳನ್ನು ನಾವು ಯಾವ ರೀತಿ ಮತ್ತೆ ಪಿಕಪ್ ಮಾಡಬೇಕು ಅಂದರೆ ಮತ್ತೆ ಕಾಪ್ ಯಾವ ರೀತಿ ಸೆಟ್ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ನಿಮಗೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾವು ನಾನು ಮೊದಲನೇ ಹೇಳ್ತಾ ಬರ್ತಾ ಇದ್ದೆ, ಸೊ ಮೆಣಸಿನ್ಕಾಯಿ ಆದ್ಮೇಲೆ ಮತ್ತೆ ನಾವು ಇನ್ನೊಂದು ಸರಿ ಗಿಡವನ್ನು ಕಾಪು ಬಿಡ್ಸೋಕೆ ಒಂದು ಪ್ರಯತ್ನ ಮಾಡ್ತೀವಿ ಅಂತೇಳಿ. ಸೊ ಆ ಪ್ರಯತ್ನ ದಿನದ ಇವತ್ತು ಮೊದಲನೇ ದಿನ. ಸೊ ಅದನ್ನು ನಾವು ಇವತ್ತು ನಿಮ್ಗೆ ಹೇಳ್ತಾ ಹೇಳ್ತಾ ಹೋಗ್ತಾನೆ. ಮೊದಲನೇದಾಗಿ ನಾವು ಕುಂಟೆ ಹೊಡಿತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚಿತವಾಗಿ ನಾವು ಕಾಂಪ್ಲೆಕ್ಸು ಯೂರಿಯಾ ಮತ್ತು ಅದಕ್ಕೂ ನೀವು ಫಸ್ಟ್ ಈ ವಿಡಿಯೋಲಿ ಮೊದಲನೇದಾಗಿ ನಾನು ತೋರಿಸಿದ್ದೀನಲ್ಲ ಪೋಷಕ್ ಅಂತೇಳಿ. ಸೊ ಪೋಷಕ್ ಅಂತ ಅನ್ನೋದನ್ನು ನಾವು ಈ ಕಾಂಪ್ಲೆಕ್ಸು ಮತ್ತು ಯೂರಿಯಾನ ಮಿಕ್ಸ್ ಮಾಡ್ಬೇಕಾದ್ರೆ ಅದರಲ್ಲಿ ಮಿಕ್ಸ್ ಮಾಡಿ, ಓಕೆನಾ. ಮತ್ತು ಅದ್ರ ಜೊತೆಗೇನೆ ನಾವು ಬಯೋಜಮ್ ಗುಳಿಗೆ ಹಾಕಿದ್ದೀವಿ, ಬಯೋಜಮ್ ಗುಳಿಗೆ ಹಾಕಿದ್ದೀವಿ. ಸೊ ಗಮನದಲ್ಲಿರಲಿ, ಬಯೋಜಮ್ ಗುಳಿಗೆ, ಪೋಷಕ, ಕಾಂಪ್ಲೆಕ್ಸ್, ಯೂರಿಯಾ, ಓಕೆನಾ. ಈ ನಾಲ್ಕನ್ನು ಮಿಕ್ಸ್ ಮಾಡಿ ನಾವು ಇವತ್ತು ಕುಂಟೆ ಹೊಡೆಯೋಕ್ಕಿಂತ ಮುಂಚಿತವಾಗಿ ನಾವು ಸತುವನ್ನು ಹಾಕ್ತಾ ಇದ್ದೀವಿ. ಮುಂದೆ ಕುಂ ಮುಂದೆ ಸತು ಹಾಕ್ತಾ ಇದ್ದೀವಿ, ಹಿಂದೆ ಕುಂಟೆ ಬರ್ತದೆ ನೋಡ್ರಿ. ಇಲ್ಲಿ ಆಲ್ರೆಡಿ ಸತು ಹಾಕ್ತಾ ಇದೀವಿ. ಈ ರೀತಿ ಸತು ಹಾಕಿ ನೆಕ್ಸ್ಟ್ ನಾವು ಹಿಂದೆ ಕುಂಟೆ ಹೊಡಿತಾ ಇದ್ದೀವಿ. ಕುಂಟೆ ಅಂದರೆ ಯಾಕೆ ಕುಂಟೆ ಯಾಕೆ ಹೊಡಿಬೇಕಪ್ಪ ಅಂದರೆ ಕಳೆ ಜಾಸ್ತಿ, ಭಾಳ ದಿನ ಆಯಿತು ನಾವು ನೀರು ಕಟ್ಟಿಲ್ಲ. ಸೊ ಕಳೆ ಜಾಸ್ತಿ ಇರೋದ್ರಿಂದ ಕುಂಟೆ ಹೊಡೆದ್ರೆ ಕಳೆವೆಲ್ಲ ಹೋಗೋದ್ರ ಜೊತೆಗೇ ಮಣ್ಣಾಗುತ್ತವಲ್ಲ. ಸೊ ಮಣ್ಣಾದಾಗ ನೀರು ನೆಕ್ಸ್ಟ್ ನಾವು ನೀರು ಮಾಡಿದಾಗ ಬೇರುಗಳು ಏನಿರ್ತಾವಲ್ಲ ನೀರನ್ನ ಚೆನ್ನಾಗಿ ಹೀರ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಸೊ ಅದೇ ಉದ್ದೇಶದಿಂದ ನಾವು ಕುಂಟೆ ಹೊಡಿತಾ ಇದೀವಿ, ಮುಂದೆ ಸತುವು ಹಿಂದೆ ಕುಂಟೆ ಹೊಡಿತಾ ಇದೀವಿ. ಸೊ ಓಕೆನಾ. ಸೊ ಈ ಥರ ಮಾಡಿದ ನಂತರ ಮತ್ತೆ ನಾವು ನಾಳೆ ಅಥವಾ ನಾಡಿದ್ದು ನೀರು ಕಟ್ತಾ ಇದೀವಿ. ಸೊ ನೀರು ಕಟ್ಟಿದ ಮೇಲೆ ನೀರು ಕಟ್ಟಿದ ಒಂದು ದಿನದ ನಂತರ ಮತ್ತೆ ನಾವು ಎಣ್ಣೆ ಹೊಡಿಬೇಕಾಗುತ್ತೆ, ಓಕೆನಾ. ಯಾವ ಚಿಗುರಿಗಾಗಿರ್ಬೋದು ಅಥವಾ ಮೈಟ್ಸ್ ಅಟ್ಯಾಕಿದ್ರೆ ಮೈಟ್ಸ್ಗೋ ಅಥವಾ ಬೂದಿ ರೋಗಕ್ಕೋ ಯಾವ್ದು ರೀತಿ ಏನು ಹೊಡಿಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನಾವು ಹೊಡೆಯೋ ದಿನ ಹೊಡೆದ ಮೇಲೆ ಏನು ಹೊಡೆದೀವಿ, ಯಾವ ರೀತಿ ಹೊಡೆದೀವಿ ಅನ್ನೋದು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಇದಿಷ್ಟು ನಾವು ಇವತ್ತು ಮಾಡಿದ್ದೀವಿ. ಸತು ಹಾಕಿದ್ದೀವಿ, ಸತು ಏನೇನು ಹಾಕಿದೀವಿ ಅಂತ ಗಮನದಲ್ಲಿರಲಿ. ಪೋಷಕ ಹಾಕಿದ್ದೀವಿ, ಬಯೋಜಮ್ ಗುಳಿಗೆ ಹಾಕಿದ್ದೀವಿ, ಕಾಂಪ್ಲೆಕ್ಸ್ ಯೂರಿ ನಾಲ್ಕನ್ನು ಮಿಕ್ಸ್ ಮಾಡಿ ಸತು ಹಾಕ್ತಾ ಇದ್ವಿ. ಸೊ ಹಿಂದೆ ಅದೇ ರೀತಿ ಕುಂಟೆ ಹೊಡಿತಾ ಇದ್ವಿ. ಇನ್ನು ಮತ್ತೆ ನೆಕ್ಸ್ಟ್ ನಾವು ನಿನ್ನೆ ಮಾರ್ಕೆಟ್ ಏನಾರು ನೋಡ್ಬೇಕಂದ್ರೆ ಗುಂಟೂರು ಆಗಿರ್ಬೋದು, ಕಮ್ಮ ಆಗು, ವಾರಂಗಲ್ ಆಗು ಮತ್ತು ಬ್ಯಾಡಗಿ ಮಾರ್ಕೆಟ್, ಈ ರೀತಿ ಏನಾರ ಮಾರ್ಕೆಟ್ ನೋಡ್ಬೇಕಂದ್ರೆ ಸೊ ಇಂದಿನ ಮಾರ್ಕೆಟ್ ನಾನು ಏನು ಹೇಳಿದಲ್ಲ ಅದೇ ಮಾರ್ಕೆಟ್ ರೇಟೇ ನಡೆದಿದೆ ಹೊರತು ಅದಕ್ಕಿಂತ ಒಂದು ನೂರು ಇನ್ನೂರು ಸಾವಿರ ರೂಪಾಯಿ ಕಡಿಮೆ ಆಗಿದೆ. ಈಗ ನೋಡಿರಿ ಡಬಲ್ ಫೈವ್ ತ್ರೀ ಒನ್ ಬಂದುಬಿಟ್ಟು ಒಂದು ಹದಿಮೂರು ಸಾವಿರ ಆ ರೀತಿ ಇತ್ತು. ಈಗ ನಿನ್ನೆ ಹನ್ನೆರಡು ಸಾವಿರದ ಐದುನೂರು ಲಾಸ್ಟ್ ಆಗಿದೆ ಸೊ ಬ್ಯಾಡಗಿ ಮಾರ್ಕೆಟಲ್ಲಿ. ಸೊ ಇದೇ ರೀತಿ ಮಾರ್ಕೆಟ್ ರೇಟ್ ನಡೀತಾ ಇರುತ್ತೆ. ಸೊ ಯಾವಾಗ ನಮಗೆ ಹೊಸ ಕಾಯಿಗೆ ರೇಟ್ ಸಿಗುತ್ತೆ ಅನ್ನೋದು ಆದರೆ, ಈಗ ಎ ಸಿಲಿರ್ತಕ್ಕಂಥ ಕಾಯಿ ನಮಗೆ ಬೇಗ ಬೇಗ ಮಾರಾಟ ಆದರೆ ನಮಗೆ ಬರ್ತಕ್ಕಂಥ ಹೊಸ ಕಾಯಿಗೆ ಡಿಮ್ಯಾಂಡ್ ಜಾಸ್ತಿ ಸಿಗುತ್ತೆ. ಸೊ ನೋಡಿರಿ, ನಿನ್ನೆ ಮಾರ್ಕೆಟಲ್ಲಿ ನಾವು ಡಬ two zero four three Syngenta ಹೊಸ ಕಾಯಿ ಏನಾರ ಮಾರ್ಕೆಟಿಗೆ ಹೋಗಿದಾವಲ್ಲ, ಅವು ಏನಂತಾರೆ ತಗೊಳ್ಳೋ ಡೀಲರ್ಸು ಏನಂತಾರೆ ಅಂದರೆ ಕಾಂಟ್ರಾಕ್ಟ್ಸು, ಎ ಸಿಲಿರ್ತಕ್ಕಂಥ ಕಾಯಿ ನಮಗೆ ಒಂಬತ್ತು ಸಾವಿರ ಹತ್ತು ಸಾವಿರಕ್ಕೆ ಸಿಗ್ತಾ ಇದ್ದಾವೆ. ಸೊ ಹೊಸ ಕಾಯಿನ ಹದಿಮೂರು ಸಾವಿರ ಹನ್ನೆರಡು ಸಾವಿರ ಕೊಟ್ಟು ನಾವು ಯಾಕೆ ತೊಗೊಳ್ಳೋಣ ಅಂತ ಹೇಳ್ತಿದ್ದಾರೆ. ಸೊ ನೋಡಿ ಎಲ್ಲಿಂದ ಎಲ್ಲಿಗೆ ಬಂತು. ಸೊ ಅದೇ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಎ ಸಿ ಕಾಯಿ ಇರ್ತಕ್ಕ ಎ ಸಿಲಿರ್ತಕ್ಕಂಥ ಕಾಯಿ ಮೊದಲು ಖಾಲಿ ಆದರೆ ನಮಗೀಗ ನಾವು ಬೆಳೀತಕ್ಕಂಥ ಬೆಳೆಗೆ ಡಿಮ್ಯಾಂಡ್ ಸಿಗುತ್ತೆ. ಸೊ ಅದೇ ಉದ್ದೇಶದಿಂದ ಸೊ ಯಾವಾಗ ರೇಟ್ ಬರುತ್ತೆ ಯಾವಾಗ ರೇಟ್ ಬರುತ್ತೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಲ್ಲ. ಸೊ ಎ ಸಿಲಿರ್ತಕ್ಕಂಥ ಕಾಯಿ ಬೇಗ ಮಾರಾಟ ಆದರೆ ನಾವೀಗ ಬೆಳೀತಕ್ಕಂಥ ಕಾಯಿಗೆ ಪಕ್ಕ ಬೆಲೆ ಸಿಕ್ಕೇ ಸಿಗುತ್ತೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.